ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಬಳಿ ಕಾರು ಅಪಘಾತ. ಬೆಂಗಳೂರು ಚಿಂತಾಮಣಿ ರಾಜ್ಯ ಹೆದ್ದಾರಿಯ ತಳಗವಾರ ಗ್ರಾಮದ ಬಳಿ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ಪ್ರವೇಶ ದ್ವಾರದ ಬಳಿ ಕಾರು ಅಪಘಾತ ಸಂಭವಿಸಿದೆ. ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಕಾರು ಚಲಾಯಿಸುತ್ತಿದ್ದ ಚಾಲಕ ನಿಯಂತ್ರಣ ತಪ್ಪಿ ಕಾರು ರಸ್ತೆಯ ಪಕ್ಕದ ಕಬ್ಬಿಣದ ತಡೆಗೋಡೆಗೆ ಡಿಕ್ಕಿ ಹೊಡೆದು ತಡೆಗೋಡೆ ಮೇಲೆ ಕಾರಿನ ಮುಂದಿನ ಚಕ್ರಗಳು ಏರಿ ನಿಂತವು. ಅಪಘಾತದ ಸಮಯದಲ್ಲಿ ಕಾರಿನಲ್ಲಿ ಆಂಧ್ರಪ್ರದೇಶದ ಕಡಪ ಕಡೆಗೆ ತೆರಳುತ್ತಿದ್ದ ಕುಟುಂಬದವರು ಮತ್ತು ಮಕ್ಕಳು ಇದ್ದರು. ಘಟನೆಯು ಭಯಾನಕವಾಗಿದ್ದರೂ ಎಲ್ಲರೂ ಅಪಾಯದಿಂದ ಪಾರಾಗಿದ್ದಾರೆ. ಈ ಸಂದರ್ಭ ಬೆಂಗಳೂರಿನಿಂದ ಚಿಂತಾಮಣಿಗೆ ಬರುತ್ತಿದ್ದ ನಂದೀಶ್ ಹಾಗೂ ಅವರ ಸ್ನೇಹಿತರು ಅಪಘಾತದ ಸ್ಥಳದಲ್ಲಿ ತಕ್ಷಣ ನೆರವಾಗಿದ್ದು, ಅಪಘಾತಕ್ಕೀಡಾದ ಕಾರನ್ನು ರಸ್ತೆಯಿಂದ ಪಕ್ಕಕ್ಕೆ ಸರಿಸಿ ಅದರಲ್ಲಿದ್ದ ಕುಟುಂಬದವರನ್ನು ಸಮಾಧಾನಪೂರ್ಣವಾಗಿ ಕಳುಹಿಸಿ ಸಹಕಾರ ನೀಡಿದರು. ಸ್ಥಳೀಯರು ನಂದೀಶ್ ಮತ್ತು ಅವರ ಸ್ನೇಹಿತರು ತೋರಿದ ತಕ್ಷಣದ ಮಾನವೀಯತೆ ಮತ್ತು ಜವಾಬ್ದಾರಿತನವನ್ನು ಪ್ರಶಂಸೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಈ ಮಾರ್ಗದಲ್ಲಿ ವಾಹನ ಚಲನವಲನ ಹೆಚ್ಚಿರುವುದರಿಂದ ಹೆಚ್ಚಿನ ಎಚ್ಚರಿಕೆಯನ್ನು ವಾಹನ ಚಲಾವಣೆಯಲ್ಲಿ ಪಾಲಿಸಬೇಕೆಂಬ ವಿಚಾರ ಮತ್ತೊಮ್ಮೆ ಒತ್ತಿ ಹೇಳಲಾಗುತ್ತಿದೆ.